ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಚುಕ್ಕಾಣಿ ಹಿಡಿದ ನಂತರ ಚಾಪಾ ಕಾಗದ ಪಹಣಿ ಸೇರಿದಂತೆ ಸೈಟ್ಗಳ ಖರೀದಿ ಮಾಡಿದ ನಂತರ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಶುಲ್ಕ ಹೆಚ್ಚಿಸಿ ಜನಸಾಮಾನ್ಯರ ಜೇಬಿಗೆ ಕಾಂಗ್ರೆಸ್ ಸರ್ಕಾರ ಕತ್ತರಿ ಹಾಕ್ತಿದೆ ಅಂತ ಮಾಜಿ ಶಾಸಕರು ಜೆಕೆ ಕೃಷ್ಣಾರೆಡ್ಡಿ ಚಿಂತಾಮಣಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಬಟ್ಲಹಳ್ಳಿ ಗ್ರಾಮದಲ್ಲಿ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಮತಯಾಚಿಸಿದ ನಂತರ ಹಮ್ಮಿಕೊಳ್ಳಲಾಗಿದ್ದ ಸಭೆಯಲ್ಲಿ ಮಾತನಾಡಿದ ಅವರು, ಈ ಬರಗಾಲದಲ್ಲಿ ರೈತ ವಿದ್ಯುತ್ ಸಂಪರ್ಕ ಪಡೆಯಲು 3 ಲಕ್ಷ ರೂಪಾಯಿ ಕಟ್ಟಬೇಕು. ಇದು ರೈತರಿಗೆ ನ್ಯಾಯ ಕೊಡುವ ಕೆಲಸನ? ಅನ್ನದಾತರಿಗೆ ಅನ್ಯಾಯ ಮಾಡುವ ಸರ್ಕಾರ ಯಾವುದಾದರೂ ಇದ್ದರೆ ಅದು ರಾಜ್ಯ ಕಾಂಗ್ರೆಸ್ ಸರ್ಕಾರ. ಬಡವರಿಗೆ ಅಕ್ಕಿ ಕೊಡುತ್ತಿರುವುದು ರಾಜ್ಯ ಸರ್ಕಾರ ಅಲ್ಲ, ನರೇಂದ್ರ ಮೋದಿ ಸರ್ಕಾರ ಅಂತ ಪ್ರತಿಪಾದಿಸಿದರು.
ಇದನ್ನೆಲ್ಲವನ್ನ ಕೂಡ ನಾವು ಗಮನಿಸಿ, ಇವರಿಗೆ ಹಿಂದೆ ಟೆರರಿಸ್ಟ್ಗಳು ಯಾರು ಬೇರೆ ಬೇರೆ ದೇಶಗಳಿಂದ ನಮ್ಮ ದೇಶದ ಒಳಗೆ ನುಸುಳ್ತಾ ಇದ್ರು, ಅಂತವ್ರ ಹತ್ರ ಮಿಷಿನ್ ಗನ್ಗಳು ಇರ್ತಾ ಇತ್ತು. ನಮ್ಮ ಯೋಧರ ಹತ್ರ ಯಾವ ರೀತಿ ಇರ್ತಾ ಇತ್ತು ಅಂತ ಹೇಳಿದ್ರೆ, ಈಗ ನಮ್ಮ ಹಳ್ಳಿಗಳಲ್ಲಿ ಯಾರು ಚೇರ್ಮನ್ರು, ಪಟೇಲ್ರು, ಅವ್ರ ಮನೆ ಗದ್ದಲು ಗೋಡೆಯಲ್ಲಿ ತಗಲಾಕಿರ್ತಾರೆ. ಏನಾದ್ರು ಒಂದ್ ಕಡೆ ಅಲ್ಲಿ ಇಲ್ಲಿ ಹೋದಾಗ ತಗಲಾಕೊಂಡು ಹೋಗ್ತಾರೆ. ಅಂತ ಗನ್ನುಗಳು ಯೋಧರ ಹತ್ರ ಇತ್ತು. ಈ ನುಸುಳುಕೋರರು ಇದ್ರಲ್ಲ, ಇವ್ರ ಹತ್ರ ಮಿಷಿನ್ ಗನ್ಗಳು ಇರ್ತಾ ಇತ್ತು. ಈ ಮಿಷಿನ್ ಗನ್ಗಳು ಹೆಂಗೋ ಬೇಲಿ ಹಾಕೊಂಡು ಬರೋದು, ನಾಗರಿಕರನ್ನ, ಯೋಧರನ್ನ ಎಲ್ಲ ನೂರಾರು ಜನರನ್ನ ಸಾಯಿಸ್ಬಿಡೋದು, ಓಡ್ಬಿಡೋದು, ಈ ರೀತಿ ಮಾಡ್ತಾ ಇದ್ರು. ಹಾಗಾಗಿ ಇವತ್ತು ನರೇಂದ್ರ ಮೋದಿ ಅವರು ಬಂದ ಮೇಲೆ ಆ ಚಳಿಯಲ್ಲಿ ಗನ್ ಹಿಡ್ಕೊಳಕ್ಕೂ ಆಗಲ್ಲ. ಇವತ್ತು ಅವರಿಗೆ ಗ್ಲೌಸ್ಗಳು ಕೊಟ್ಟಿರ್ತಕ್ಕಂಥದ್ದು, ಒಂದು ಗುಣಮಟ್ಟವಾದಂತಹ ಗ್ಲೌಸ್ ಕೊಟ್ಟಿರ್ತಕ್ಕಂಥದ್ದು, ಗುಣಮಟ್ಟವಾದಂತಹ ಸಮವಸ್ತ್ರ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅವರು ಧರಿಸ್ತಕ್ಕಂಥ ಒಂದು ಶೂನಿಂದ ಅವರ ಮೈಯೆಲ್ಲ ಬಿಸಿ ಆಗುತ್ತೆ. ಅಂತ ಚಳಿಯಲ್ಲಿ ಬಿಸಿ ಆಗುವಂತದಕ್ಕೆ ಅಂತ ಒಳ್ಳೆ ಶೂಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಆ ಬಂದೂಕುಗಳೆಲ್ಲ ಟೆರರಿಸ್ಟ್ಗಳ ಹತ್ರ ಇದಾವೆ, ಆದ್ರೆ ನಮ್ಮ ಯೋಧರ ಹತ್ರ ಮಿಷಿನ್ ಗನ್ ಇದೆ. ಇವತ್ತು ಆ ಮಿಷಿನ್ ಗನ್ ಇವ್ರ ಕೈಗೆ ಬಂದ್ರೆ.
ಬಿಜೆಪಿ ಮುಖಂಡ ವೇಣುಗೋಪಾಲ್ ಮಾತನಾಡಿದರು. ಕಾಂಗ್ರೆಸ್ ದಲಿತ ವಿರೋಧಿಯಾಗಿದೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮೀಸಲಾತಿ ರದ್ದು ಮಾಡುತ್ತಾರೆ ಎಂದು ಅಪಪ್ರಚಾರ ಮಾಡಲಾಗ್ತಾ ಇದೆ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಮೀಸಲಾತಿ ಹೆಚ್ಚಳ ಮಾಡಿದೆ. ಜಮ್ಮು ಕಾಶ್ಮೀರದಲ್ಲಿ ಸಂವಿಧಾನ ಜಾರಿಯಾಗಿರಲಿಲ್ಲ. ಎನ್ಡಿಎ ಸರ್ಕಾರ 370 ಅಡಿಯಲ್ಲಿನ ವಿಶೇಷ ಸ್ಥಾನಮಾನ ರದ್ದುಪಡಿಸಿ ಸಂವಿಧಾನ ಜಾರಿ ಮಾಡಿದ್ದಾರೆ. ಇಂಡಿಯಾ ಒಕ್ಕೂಟದಿಂದ ಮಲ್ಲಿಕಾರ್ಜುನ್ ಖರ್ಗೆ ಪ್ರಧಾನಿಯಾಗಲಿ ಹೀಗೆಂದು ಮಮತಾ ಬ್ಯಾನರ್ಜಿ ಹೇಳಿದರೆ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದನ್ನ ವಿರೋಧಿಸಿ ರಾಹುಲ್ ಗಾಂಧಿ ಪ್ರಧಾನಿಯಾಗಲಿ ಎಂದು ಹೇಳುತ್ತಾರೆ. ಇದು ಅವರ ದಲಿತ ವಿರೋಧಿ ನೀತಿಗೆ ಸಾಕ್ಷಿ ಎಂದರು.
ಎಷ್ಟು ಸಾವಿರ ಆಗ್ತದೆ ಲೆಕ್ಕ ಹಾಕಿ ಈ ರೈತರ ಬದುಕು ಹಸಿರಾಗಬೇಕು ಅಂದ್ರೆ ಕಾಲುವೆಗಳಲ್ಲಿ ನೀರು ಹರಿಬೇಕು. ಮಂಡ್ಯ, ಮದ್ದೂರು, ಮೈಸೂರುಗಳ ಕಡೆಯಲ್ಲಿ ಆಲಮಟ್ಟಿ, ಕೃಷ್ಣ ಮೇಲ್ದಂಡೆ ಯೋಜನೆ ನೀರು ತಂದಿಲ್ಲ. ನಮ್ಗೆ 7 TMC ಇದೆ, ಅದ್ರಲ್ಲಿ ನೀರು ಕೊಡಿ. ನಮ್ಮ ರೈತರಿಗೆ ನೀರು ಬಂದ್ರೆ ರೈತನಷ್ಟು ಅದೃಷ್ಟವಂತನು, ಈ ಬರಡು ಭೂಮಿಗಳು ಬಂಗಾರದ ಭೂಮಿಗಳಾಗ್ತದೆ ಅಂತೇಳಿ ಹೇಳ್ದು ಈ ದೇವೇಗೌಡರು ಹೇಳಿ ನಿಮಗೆ ಚಿಕ್ಕಬಳ್ಳಾಪುರ, ಕೋಲಾರ 2 ಸೀಟ್ ಜೊತೆಲಿ 28 ಸೀಟ್ ತಿರುಗಿ ನಾನು ಸಂಪಾದನೆ ಮಾಡ್ಕೊಡ್ತೀನಿ, ನನಗೆ ಮಾತು ಕೊಡಿ, ಈ ಜಿಲ್ಲೆಗಳು ರೈತರ ಹಸನಾಗ್ ಮಾಡ್ರಿ ಅಂತೇಳಿ ನರೇಂದ್ರ ಮೋದಿ ಅವರನ್ನ ಕೇಳಿಕೊಂಡಾಗ ನರೇಂದ್ರ ಮೋದಿಯಲ್ಲಿ ಕಣ್ಣಲ್ಲಿ ಬಾಷ್ಪ ನೀರು ಬಂದಿತ್ತು. ಈ 92 ವರ್ಷ 91 ವರ್ಷದಲ್ಲಿ ಇವರ ಹೋರಾಟ, ಇವರ ಬೆಂಕಿ, ಇವರಲ್ಲಿ ಎಷ್ಟು ರೈತರ ಬಗ್ಗೆ ಕಾಳಜಿ ಇರಬೇಕು ಅನ್ನೋದು ನೀವು ಯೋಚನೆ ಮಾಡ್ರಿ. ಅದೇ ಕಾಂಗ್ರೆಸ್ ಪಕ್ಷ ಬರ್ತಾ ಇದ್ದಂಗೆ ರೈತರಲ್ಲಿ ಕೊಟ್ಟಂತ 4,000 ಇಲ್ಲ, ರೈತರು ಕೊಟ್ಟಂತ ಭಾಗ್ಯ ಜ್ಯೋತಿ ಇಲ್ಲ, ರೈತರ ಮಕ್ಕಳು ಕೊಟ್ಟಂತ ವಿದ್ಯಾಭ್ಯಾಸ ವೇತನ ಇಲ್ಲ, ಯಾವುದೇ ವೇತನನೂ ಇಕ್ಕಿಲ್ಲ. ಇದನ್ನ ಯೋಚನೆ ಮಾಡಬೇಕು. ಸಿದ್ದರಾಮಣ್ಣ ಹೇಳ್ತಾರೆ, ತಂದೆ ಮಕ್ಕಳು ರಾಜಕೀಯಕ್ಕೆ ನಿಂತ್ಕೊಂಡು ಅವ್ರನ್ನ ಹಾಕೊಂಡು ಇವತ್ತು ತಂದೆ ಮಕ್ಕಳು ಒಬ್ಬರು ಅಧ್ಯಕ್ಷರು, ಒಬ್ಬರು ರಾಜ್ಯಾಧ್ಯಕ್ಷರಾಗಿ ತನ್ನ ಜೀವನ ಹಂಗನ್ನ ತೊರೆದು ಇವತ್ತು ಕುಮಾರಣ್ಣರ ಹಾರ್ಟ್ ಆಪರೇಷನ್ ಮಾಡ್ಕೊಂಬಂದು ರಾಜಕೀಯ ಧುಮುಕಿ ರಾಜಕೀಯ ಈ ಜೀವನದಲ್ಲಿ ದುಡಿತಾ ಇರೋದೇನಕ್ಕೆ ಅವ್ರಿಗೆ.
ಈ ವೇಳೆ ಯಾನಮಲಪಾಡಿ ಚಂದ್ರಾರೆಡ್ಡಿ, ಗೂಡೆ ಶ್ರೀನಿವಾಸ್, ಕೃಷ್ಣಮೂರ್ತಿ, ಕೋಡಿಗಲ್ ರಮೇಶ್, ಬಿಜೆಪಿ ಮುಖಂಡ ಮಹೇಶ್, ರಾಜಣ್ಣ, ಜಯರಾಮರೆಡ್ಡಿ ಸೇರಿದಂತೆ ಮತ್ತಿತರರು ಇದ್ದರು. ವೆಂಕಟಚಲಪತಿ, Amogh TV, Chintamani.
ಇದಿಷ್ಟು ಈವರೆಗಿನ.